ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಮೂವತ್ತು ಮೂವತ್ತೊಂದು ಮೂವತ್ತೆರಡು ಮೂವತ್ತ್ಮೂರು ಮೂವತ್ತ್ನಾಲ್ಕು ಮೂವತ್ತೈದು ಮೂವತ್ತಾರು ಮೂವತ್ತೇಳು ಮೂವತ್ತೆಂಟು ಮೂವತ್ತೊಂಬತ್ತು ನಲವತ್ತು ನಲವತ್ತೊಂದು ನಲವತ್ತೆರಡು ನಲವತ್ತ್ಮೂರು ನಲವತ್ನಾಲ್ಕು ನಲವತ್ತೈದು ನಲವತ್ತಾರು ನಲವತ್ತೇಳು ನಲವತ್ತೆಂಟು ನಲವತ್ತೊಂಬತ್ತು ಐವತ್ತು ಐವತ್ತೊಂದು ಐವತ್ತೆರಡು ಐವತ್ತ್ಮೂರು ಐವತ್ನಾಲ್ಕು ಐವತ್ತೈದು ಐವತ್ತಾರು ಐವತ್ತೇಳು ಐವತ್ತೆಂಟು ಐವತ್ತೊಂಬತ್ತು ಅರವತ್ತು ಅರವತ್ತೊಂದು ಅರವತ್ತೆರಡು ಅರುವತ್ಮೂರು ಅರವತ್ನಾಲ್ಕು ಅರವತ್ತೈದು ಅರವತ್ತಾರು ಅರವತ್ತೇಳು ಅರವತ್ತೆಂಟು ಅರವತ್ತೊಂಬತ್ತು ಎಪ್ಪತ್ತು ಎಪ್ಪತ್ತೊಂದು ಎಪ್ಪತ್ತೆರಡು ಎಪ್ಪತ್ತ್ಮೂರು ಎಪ್ಪ ಚಿಕ್ಕಮಗ್ಳೂರು ಜಿಲ್ಲೆ ಕಡೂರು ತಾಲೂಕು ತಿಪ್ಪನಹಳ್ಳಿ ಗ್ರಾಮ ಗ್ರಾಮದಲ್ಲಿ ಬರ್ತಕ್ಕಂಥ ನಮ್ಮದು ಸರ್ವೆ ನಂಬರ್ ಇಪ್ಪತ್ತೈದು ಪಾರ್ಟ್ ಟೂನಲ್ಲಿ ಹಾಕಿರ್ತಕ್ಕಂಥ ಶುಂಠಿ ಬೆಳೆ ಬಟ್ ನಾನು ಮೂವತ್ತೈದು ವರ್ಷ ನನಗೆ ಬೆಳೆ ಏನು ಅನ್ನೋದೇ ಗೊತ್ತಿಲ್ಲ ನನಗೆ ಇವ್ರ ಸಲಿಗೆಗಳಿಂದಲೇ ನಾ ಮಾಡಿರೋದು ಫಸ್ಟ್ ರವೆಣ್ಣ ನಟಣ್ಣ ಮತ್ತೆ ಅವ್ರಿಂದ ನಮಗೆ ಇವ್ರ ಚೇತನ್ ಸಾರು ಆಮೇಲೆ ನೀವು ಬಟ್ ಇದಕ್ಕೆ ಫಸ್ಟ್ ಕೆರೆ ಗೋಡಿಸುತ್ತೆ ಕೆರೆ ಗೋಡಿಸಿ ಐದು ಲೋಡ್ ಮುಚ್ಚಿ ಹಾಕ್ಸಿದೀನಿ ಯಾವ್ ತರ ಅಂದ್ರೆ ಎಲ್ಲಾ ಉಲ್ಟಾ ಮಾಡಿರೋದು ಸಿಂಗಲ್ ನೆಗ್ ಹಾಕ್ಸಿ ಡಬಲ್ ನೆಗ್ಲ್ ಹಾಕ್ಸಿ ಒಂದು ಮಿಕ್ಸಿಂಗ್ ಚೆನ್ನಾಗಿ ಮಾಡಿದೀನಿ ಚೆನ್ನಾಗಿದೆ ನೀವು ಕೊಟ್ಟರ ಔಷಧಿ ಕ್ವಾಲಿಟಿ ಅಂತ ಕೆಲಸ ಮಾಡಿದ ಯಾಕಂದ್ರೆ ಇದು ಆಗಿರೋದು ಟ್ರೆಂಚಿಂಗ್ ಆಗಿರೋದು ಒಂದು ಮಿನಿಮಮ್ ಒಂದು ಮೂರು ಟ್ರೆಂಚಿಂಗ್ ಟ್ರೆಂಚಿಂಗ್ ಸ್ಪ್ರೇ ಸ್ಪ್ರೇ ಮೂರು ಮೂರು ಟ್ರೆಂಚಿಂಗ್ ಎಷ್ಟು ವರ್ಷದಿಂದ ನಿಮ್ಮ ಅನುಭವ ಶುಂಠಿ ಬೆಳೆಯೋದು ಇಲ್ಲ ಇದೇ ಫಸ್ಟ್ ಟೈಮು ನಾನು ಬೆಂಗಳೂರಾಗಿದ್ದಾನು ಇದೇ ಫಸ್ಟ್ ಟೈಮು ಇದ್ರ ಗಂಧನೇ ಗೊತ್ತಿಲ್ಲ ನನಗೆ ಆಶ್ಚರ್ಯ ಯಾರಾದ್ರೂ ನಂಬೋದ ಇದನ್ನ ಇಲ್ಲ ಇದು ನನಗೆ ಆಶ್ಚರ್ಯ ಇದು ನನಗೆ ಬೇರೆಯವ್ರು ಬಂದು ದಿನಕ್ಕೆ ಮಿನಿಮಮ್ ಕಮ್ಮಿ ಅಂದ್ರೆ ಏಳೆಂಟು ಜನ ಬರ್ತಾರೆ ಬಂದು ಹೊಲ ನೋಡ್ತಾರೆ ಹಣ ಇದೇನ್ ಹಾಕಿದ್ದೆ ಏನ್ ಮಾಡಿದ್ ನೋಡಪ್ಪ ನನ್ನ ಸಿಚುವೇಶನ್ ನಾನು ಮಾಡಿದ ಕೆಲಸ ಈ ತರ ಇದೆ ಫಸ್ಟ್ ಕೆರೆ ಕೂಡ ಹೊಡಿಸಿದ್ದೆ ಅದನ್ನು ಒಡಿಸಿ ಅದನ್ನ ಚೆಲ್ಲಿ ಎಲ್ಲ ಸಿಂಗಲ್ ನೇಗ್ ಹಾಕಿಸಿ ಉಲ್ಟಾ ಮಾಡಿದೀನಿ ಕೆರೆ ಗೂಡ ಅದಕ್ಕೆ ಬಂದು ಈ ಇಷ್ಟು ಜಾಗಕ್ಕೆ ನಾನು ಒಂದೂವರೆ ಎಕರೆಗೆ ಒಂದು ಐವತ್ತು ಲೋಡ್ ಹೊಡಿಸಿದ್ದೆ ಸೆಗಣಿ ಗೊಬ್ಬರ ಎಷ್ಟು ಹಾಕಿದ್ರಿ ಐದು ಕೊಟ್ಟಿಗೆ ಐದು ಕೊಟ್ಟಿಗೆ ಗೊಬ್ಬರ ಅಂದ್ರೆ ಅದು ಸರಿಯಾದ ಲೋಡ್ ಬಿಡಿ ದೊಡ್ಡ ಲೋಡ್ ಅದು ಇನ್ನೂರ ಹತ್ತು ಚೀಲ ಕೋಳಿ ಗೊಬ್ಬರ ಹಾಕಿ ಮಿಕ್ಸಿಂಗ್ ಅದ್ ಹಾಕಿದ್ ಹಾಕಿದ್ದಿನ ಚೆಲ್ಲಿ ಮಿಕ್ಸಿಂಗ್ ಮಾಡಿಸಿ ಚೆನ್ನಾಗಿ ನಂತರ ಮಣ್ಣಿಗೆ ಈಗ ಡ್ರೆಂಚಿಂಗ್ ಎಷ್ಟು ಬಾರಿ ಆಯ್ತು ಇದು ಮೂರ್ ಬಾರಿ ಡ್ರೆಂಚಿಂಗ್ ಮೂರು ಸ್ಪ್ರೇ ಮೂರು ಸತಿ ಕಳೆ ಕೇಳಿಸಿರೋದು ಮೂರ್ ಸಲಿ ಮಣ್ಣು ಹಾಕ್ಸಿದೀನಿ ಗೊಬ್ಬರ ಗೊಬ್ಬರ ಅದು ಮೂರ್ ಸಲಿ ಮಾಡಿದೀನಿ ಗೊಬ್ಬರ ಇವ್ರು ಇವ್ರು ಬರ್ಕೊಟ್ಟಿದ್ದೆ ಮತ್ತೆ ನಾನು ಬೇರೆ ಯಾವ್ದು ಸಲಹೆ ಇಲ್ಲ ಬೇರೆ ಎಲ್ಲೂ ಇಲ್ಲ ನಮ್ ಚೇತನ್ ಸಾರ್ ಕೊಟ್ಟಿರೋದನ್ನೇ ಮಾಡಿರೋದು ನಾನು ಯಾವುದು ಬೇರೆ ಯಾವ್ದು ಮಾಡಿಲ್ಲ ಬೇರೆ ಯಾವ್ದು ಮಾಡಿಲ್ಲ ಇವ್ರು ಹೇಳಿದ್ದನ್ನೇ ತರ್ಸ್ಕೊಂಡ್ ತರ್ಸ್ಕೊಂಡಿದ್ದು ಕೇಳ್ಕೊಂಡು ಫೋನ್ ಮಾಡ್ಕೊಂಡು ಅವ್ರ ಇದ್ರಾಗೆ ನಾನು ಮಾಡಿರೋದು ಈಗಂತೂ ನೀವು ಹೊಸದಾಗಿ ಬೆಳೆದಿರೋದ್ರಿಂದ ನಾವು ಇದು ನಿಮ್ ಬೆಳೆ ನೋಡಿ ಅಂತ ನಿಮಗೆ ಸಂತೃಪ್ತಿ ಇದೆ ಅಲ್ಲ ಬೆಳೆ ಅಭಿಪ್ರಾಯ ಏನು ಅಂತ ಅಲ್ಲ ಜನ ಅಭಿಪ್ರಾಯ ಏನು ಅಂದ್ರೆ ಈಗ ಜನಗಳೇ ಬಂದ್ ನೋಡ್ತಿರೋದ್ರೆ ಗೊತ್ತಾಗ್ತೈತೆ ಏನಾಗ್ತೈತೆ ಅಂದ್ರೆ ಈಗ ಬಂದು ಈ ತರ ಮಾಡಿರೋದ್ರಿಂದ ಏನ್ ಮಾಡ್ದೆ ಹೇಗ್ ಮಾಡಿದೆ ನಾನು ಹೇಳಿದೆ ನಂದಿರಲಪ್ಪ ಡಾಕ್ಟರ್ ಒಬ್ರು ಬರ್ತಾರೆ ಶಿವಮೊಗ್ಗದಿಂದ ಚೇತನ್ ಸಾರ್ ಅಂತ ಹೇಳಿ ಅವ್ರ ಪೂನದಿಂದ ಎಲ್ಲವ ಅವ್ರು ಡಿಸ್ಟ್ರಿಬ್ಯೂಟ್ ಮಾಡ್ಕಂತ ಇದಾರಂತೆ ಮೆಡಿಸಿನ್ ಅಲ್ವಾ ಅವ್ರ ಹತ್ರ ತಗೊಂಡು ಮಾಡಿರೋದ್ರಿಂದ ಈ ತರ ಆಗಿದೆ ಅಂತ ನಾನು ಕೆಲವ್ರಿ ತಿಳಿಸಿದ್ದೀನಿ ಆಮೇಲೆ ನನಗೆ ಅನುಭವಕ್ಕೆ ಬಂದಾರ ಇವ್ರನ್ನ ಕಾಂಟ್ಯಾಕ್ಟ್ ಕೊಟ್ಟಿದ್ದೀನಿ ನಂಬರ್ ಇವ್ರ ಕಾಂಟ್ಯಾಕ್ಟ್ ಕೊಟ್ಟು ಜನನು ಕರ್ಕಂಬಂದು ಇವರೇ ಮಾಡಿರೋದು ಇವರೇ ತೋರಿಸಿರೋದು ಇದರಿಂದ ನಮಗೆ ಗುಣಮಟ್ಟ ಚೆನ್ನಾಗಿದೆ ಇವ್ರ ಹತ್ರ ಏನಾದ್ರು ಸಲಹೆ ತಗೊಂಡಿದ್ರೆ ತಗೊಳ್ರಿ ಮೆಡಿಸಿನ್ ತಗೊಂಡಿದ್ರೆ ತಗೊಳ್ರಿ ಇವರು ಇದ್ರಾಗ ಹಿಂಗ್ ವರ್ಕ್ ಆಗಿದೆ ಅಂತ ಹೇಳಿ ನಿಜವಾಗ್ಲು ನಾನೇ ಸರ್ಪ್ರೈಸ್ ಮಾಡ್ಕೊಳ್ಳಂಗಿದೆ ಇಲ್ಲ ನಾನು ಬೇರೆ ಯಾರ್ದು ಮುಡಿಲ್ಲ ಸರ್ ಪ್ರಾಮಿಸ್ ಸುಳ್ಳ ಕೇಳಬೇಕು ನಂದು ಅಂತ ನಾನು ಬೇರೆ ಹೊಲಗಳು ಶುಂಠಿ ಹೊಲಕ್ಕೆ ಹೋಗಿದ್ದೀನಿ ಬಟ್ ಈ ತರ ನೋಡಿಲ್ಲ ಬೆಳೆ ಬಟ್ ಇದು ದೇವ್ರದಯ ನನ್ಗೆ ಹೇಳೋದಕ್ಕಿಂತ ಹೆಚ್ಚಾಗಿ ನಾನು ಮನೆ ದೇವರ ಅನುಗ್ರಹ ಇವ್ರು ಕೊಟ್ಟರ ಸಲಹೆ ಬಟ್ ನಾನು ಮಾಡಿರ್ತಕ್ಕಂಥ ಒಂದು ಕೆಲಸಗಳು ಒಂದ್ ಹಂಗಾರ ರೈತರಿಗೆ ಒಂದ್ ಸಂದೇಶ ಕೊಡ್ರಿ ಈಗ ಸಂದೇಶ ಅಂದ್ರೆ ಅವ್ರ ಔಷಧಿ ಕೊಂಡ್ಕೊಳ್ಳಿ ಅವ್ರ ಸಲಹೆ ತಗೊಂಡು ಮುಂದಿನ ಬೆಳೆಗೆ ಕೈ ಹಾಕಿ ಮುಂದೆ ಮಾಡಿ ಅಂತ ನೆಕ್ಸ್ಟ್ ಎಷ್ಟು ಎಕರೆ ಮಾಡ್ತೀವಿ ಮುಂದಕ್ಕೆ ಒಂದು ಎರಡರಿಂದ ಮೂರು ಎಕರೆ ಈಗ ಒಂದೂವರೆ ಎಕರೆ ಮಾಡಿದ್ದೆ ಅದ್ರ ಡಬ್ಬಲ್ ಮಾಡೋಣ ಅಂತ ಅಂತ ಮುಂದೆ ಮೂರು ಎಕರೆ ನಾವು ರೈತರಿಗೆ ಈ ಸಮಯದೊಳಗೆ ಒಂದ್ ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ ನೀವು ಮುಂದೆ ಮತ್ತೆ ನೀವು ಶುಂಠಿ ಮಾಡ್ತಾ ಇದೀರಿ ಖಂಡಿತ ಮಾಡ್ತೀನಿ ನೀವು ಮಾಡುವಾಗ ಮಣ್ಣಿನ ಪರೀಕ್ಷೆಗಳು ಹೌದು ನಂತರ ಅದಕ್ಕೆ ಬೇಕಾದಂತ ವ್ಯವಸ್ಥೆಗಳನ್ನ ಪ್ರಾರಂಭದಲ್ಲಿ ಅದು ಒಂದನ್ನ ಈಗ ನೀವು ಚೆನ್ನಾಗಿ ಚೆನ್ನಾಗಿ ಬಂದಿದೆ ಹೌದು ಒಂದ್ ಮಣ್ಣಿನ ಪರೀಕ್ಷೆನು ಇಟ್ಕೊಂಡ್ಬಿಟ್ರೆ ಹೌದು ಮತ್ತದರಿಂದ ಏನ್ ಲಾಭ ಆಗುತ್ತೆ ಬರುತ್ತೆ ಅನ್ನೋದು ಗೊತ್ತಿರುತ್ತೆ ಅದಕ್ಕೆ ನಮ್ಮ ಚೇತನ್ ಸಾರ್ ಸಲಹೆ ತಗೊಂಡು ವಿತ್ ನಿಮ್ಮದಾಗೆ ಸಲಹೆ ತಗೊಂಡು ಬಟ್ ನಿಮ್ಮ ಮೆಡಿಸಿನ್ ತುಂಬಾ ಚೆನ್ನಾಗಿ ಕೆಲಸ ಮಾಡಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ ಯಾಕೆಂದ್ರೆ ನಿಮ್ದು ಆರ್ಗಾನಿಕ್ ಆಗಿರೋದ್ರಿಂದ ತುಂಬಾ ಚೆನ್ನಾಗಿ ಕೆಲಸ ಮಾಡಿದೆ ಬಟ್ ಎಲ್ಲರದು ಪರಿಶ್ರಮ ಇದೆ ನಮ್ಮ ಆಮೇಲೆ ನಮ್ದು ಇದೆ ಪಕ್ಕದೋಲ್ದ ಸಲಹೆ ತಗೊಂಡಿದ್ ಅವರು ಕೂಡ ಶುಂಠಿ ಹೇಳಿ ಅವರು ಕೂಡ ಪ್ರತಿ ಒಂದು ಇದಕ್ಕೂ ಅಂತ ಹೇಳಿ ಇವರು ಕೂಡ ಇವರೇ ಶುಂಠಿ ಫಸ್ಟ್ ಬೆಳ್ದು ಹಣ ತರ ಮಾಡೋ ಈ ತರ ಮಾಡೋ ಅಂತ ನಮ್ಗೆ ಹೇಳಿದ್ದಾರೆ ಅವ್ರು ಹೇಳಿ ಸಲಹೆ ತಗೊಂಡು ಅವ್ರದ್ದು ಮಾಡಿ ನಮ್ಮ ನಟಣ್ಣ ಅಂತ ಅವರು ಕೂಡ ಹೇಳಿದ್ದಾರೆ ಹೌದೌದು ಅವರು ಅವ್ರು ಯಾಕಂದ್ರೆ ಫಸ್ಟ್ ಅವ್ರು ಮಾಡಿದ್ದರು ನಾವ್ ಬೆಳೆ ಎಲ್ಲಾ ಒಟ್ಟು ಒಂದೇ ಸರಿ ಮಾಡಿರೋದು ಒಂದೇ ಸಲಿ ಮಾಡಿರೋದು ಬಟ್ ಅವರೇ ನಮಗೆ ಜಾಸ್ತಿ ಮಾರ್ಗದರ್ಶನ ಮಾಡಿರೋದು ಈ ಬೆಳೆ ನೋಡಿದಾಗ ರಮಣ ನೆಂಟ್ರೆಲ್ಲ ಬೆಳೆಯಲ್ಲ ಹಳೆ ಬಿಡ್ ಸೈಡ್ ಅಲ್ವಾ ಅವರು ಮಾಮೂಲಿ ಬೆಳೆಗಾರ ನಮಗೆ ಗೊತ್ತಿರ್ಲಿಲ್ಲ ಇದು ಅವರು ನಮ್ ಅಲ್ಲ ನಲ್ಲವರು ಈಗ ನಾನ್ ನೋಡ್ತಾರ ಈ ಲೆಕ್ಕಾಚಾರಕ್ಕೆ ಬಟ್ ನಾನು ಈ ತರ ಬೆಳೆ ನಾನೇ ನೋಡಿಲ್ಲ ಬೇರೆ ಶುಡ್ಡಿ ಈ ತರ ನನಗೆ ಗೊತ್ತಿಲ್ಲ ಅವ್ರು ಹದಿನೈದು ವರ್ಷದಿಂದ ಬೆಳಿತಾರೆ ಬಟ್ ನಮ್ಗೆ ಏನು ಗೊತ್ತಿಲ್ಲ ನಮ್ ಬೆಳೆದಿವೆ ಫಸ್ಟ್ ಮಾರ್ಗದರ್ಶನ ಇದಕ್ಕೆಲ್ಲ ಇದು ಈ ಶುಂಠಿ ಹಾಕಕ್ಕೆ ಕಾರಣ ಯಾರು ಅಂದ್ರೆ ರೆವೆಣ್ಣರು ಇದಕ್ಕೆ ಈ ತರ ಮಾಡೋಣ ಚೆನ್ನಾಗಿರುತ್ತೆ ನಮ್ಮ ನೆಂಟರುಗಳೆಲ್ಲ ಹಾಕಿದ್ದಾರೆ ಅದಾದ್ಮೇಲೆ ಕಾಂಟ್ಯಾಕ್ಟ್ ಕೊಟ್ಟದ್ದು ಕೂಡ ಇವರೇನೆ ಇವರೇ ಕಾಂಟ್ಯಾಕ್ಟ್ ಕೊಟ್ಟು ಇವರು ನಟಣ್ಣ ಇವರಿಬ್ರು ಸೇರಿ ನನಗೆ ಕಾಂಟ್ಯಾಕ್ಟ್ ಕೊಟ್ಟು ಚೇತನ್ ಸಾರ್ನ ಅವ್ರನ್ನ ಮೆಡಿಷನ್ ತಗೊಂಡು ಈ ತರ ಮಾಡಿದೀನಿ ಈ ಮೆಡಿಷನ್ ಹಾಕಿದ್ಮೇಲೆ ಈ ತರ ನನಗೆ ಬೆಳೆ ಬಂದಿದೆ. ಅದಕ್ಕೆ ಇದಕ್ಕೆ ಸರ್ ಇದು ಬಿಜಿಕೆ ಡಿಮ್ಯಾಂಡ್ ಬರುತ್ತಿತ್ತು ಅಂದ್ರೆ ಎರಡು ಫ್ಲಾಟ್ ಗೆ ನಮ್ದೊಂದಕ್ಕೆ ರೌಂಡ್ ನಡದೊಂದಕ್ಕೆ ऑलरेडी ಬಿಜಿಕೆ ಡಿಮ್ಯಾಂಡ್ ಬಿಜಿಕೆ ಡಿಮ್ಯಾಂಡ್ ಇದೆ. ದುಡ್ಡು ಕೊಟಕ್ಕೆ ಬಂದಿರೋ. ಹೀಗೆ ಬಿಜಿಕೆ ದುಡ್ಡು ಕೊಡ್ ಬಿಜಿಕೆ ದುಡ್ಡು ಅಂತ ಹೇಳಿ ಬಂದಿದ್ರು. ನೀವೆಲ್ಲ ಸೇರ್ಕೊಂಡು ಮೆಡಿಷನ್ ಕೊಟ್ಟು ಈ ರೀತಿ ಬೆಳೆನ ಇವತ್ ಅಂದು ಕೊಟ್ಟಿದೀರಾ. ತುಂಬಾ ಧನ್ಯವಾದಗಳು ನಿಮ್ಮ ಕೈಯಿಂದ ಒಂದು ಮಾದರ್ ಲ ಖಂಡಿತ ಇದು ಒಳ್ಳೆ ಮಾದರ್ ಲ ಶ್ರದ್ಧೆ ಅಂದ್ರೆ ಶ್ರದ್ಧೆ ವಹಿಸಿ ಮಾಡ್ಬೇಕು ಅದನ್ನ ಇದು ಮಾಡಂಗಿಲ್ಲ ನೆಗ್ಲೆಕ್ಟ್ ಮಾಡಂಗಿಲ್ಲ ನೀವ್ ಏನ್ ಹೇಳ್ತೀರಾ ಅದನ್ನ ಮಾಡ್ಬೇಕಾದ್ದು ನನ್ನ ಕರ್ತವ್ಯ ಭೂಮಿ ತಾಯಿ ಕೈ ಬಿಡಲ್ಲ ನಾವು ನಂಬಿರೆ ಅನ್ನೋದಕ್ಕೆ ಒಂದು ಉದಾಹರಣೆ ಇದು ನಾನು ನನ್ನ ಜೀವನ ಏನು ಅನ್ನೋದೇ ಗೊತ್ತಿಲ್ಲ ಬೆಳೆನೇ ಏನು ಅಂತ ಗೊತ್ತಿಲ್ಲ ನಿಮ್ ಎಲ್ಲಾ ಮಾರ್ಗದರ್ಶನದಿಂದ ಇವತ್ತು ಮಾಡಿರೋದಕ್ಕೆ ಈ ಫ್ಯಾಕ್ಟ್ರಿ ಬೆಳೆ ಬಂದಿದೆ ಇದು ದೇವ್ರಿಗೂ ಸಲ್ಬೇಕು ಇತ್ತು ನಿಮ್ಮ ಚೇತನ್ ಸಾರಿಗೆ ಅಕ್ಕ ಸಲಹೆ ಕೊಟ್ಟವರಿಗೆ ನಿಮ್ಗೆ ಎಲ್ಲರಿಗೂ ತುಂಬಾ ಧನ್ಯವಾದ ಹೇಳ್ತೀನಿ ಈ ಬೆಳೆ ನಮ್ಮ ಚೇತನ್ ಸಾರು ಮತ್ತೆ ಇಲ್ಲೇ ಸಿಬ್ಬಂದಿ ಅಕ್ಕ ಪಕ್ಕದ ನಮ್ಮ ಅಣ್ಣ ತಂದಿರು ಅವ್ರ ಸಲಹೆಯಿಂದ ಮಾಡಿರ್ತಕ್ಕಂಥ ಶುಂಠಿ ಈ ಚೇತನ್ ಸರ್ ಕೊಟ್ಟಿರೋ ಮೆಡಿಶನ್ ಇಂದ ಈ ತರ ಬೆಳೆ ಬಂದಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ ಯಾಕಂದ್ರೆ ಬೆಳೆದಾಗ ಇದು ಆಶ್ಚರ್ಯ ಕಾಸ್ಟ್ಲಿ ಇರುತ್ತೆ ಆದ್ರೂ ಒಳ್ಳೆ ಬೆಳೆ ಕೊಡುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ ಕೆರನ್ ಮಾರ್ಗದರ್ಶನ ಪಡ್ಕೊಡ್ರಿ ಕೆರನ್ನಲ್ಲಿ ಇರ್ತಕ್ಕಂಥ ಎಲ್ಲ ತಂಡದವ್ರು ಏನಿದ್ದಾರೆ ನಿಮ್ಗೆ ಮಾರ್ಗದರ್ಶನ ಮಾಡ್ತಾರೆ ನಿಮಗೆ ಅವರು ಅಲ್ಲಿ ಬೇಕಾದಂಥ ಎಲ್ಲ ಸಹಾಯ ಸಹಕಾರಗಳನ್ನು ಕೊಡ್ತಾರೆ ನೀವು ಇವೆಲ್ಲ ಮಾರ್ಗದರ್ಶನ ನೀವು ಪಡ್ಕೊಂತೀರಿ ಅಂತ ನಾನು ಅನ್ಕೊಂತೀನಿ ನಮ್ಮ ಈ ಏನು ಎಸ್ ಎಸ್ ಕೃಷ್ಣಮಠ ಚಾನಲ್ ಏನಿದೆ ಇದನ್ನು ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ ನಂತರ ಕಮೆಂಟ್ ಮಾಡಿರಿ ನಂತರ ಶೇರ್ ಮಾಡಿರಿ ಎಲ್ಲರಿಗೂ ಈ ಮಾಹಿತಿ ಮುಟ್ಲಿ ಅಂತ ನಾನು ಅನ್ಕೊತೀನಿ ಧನ್ಯವಾದಗಳು